ಎಲ್ರಿಗೂ ನಮಸ್ಕಾರ. ಕೋಣ, ಆಕ್ಚುಲಿ ಕೋಣ ಸಿನಿಮಾದಲ್ಲಿ ನಾನು ಭಾಗಿಯಾಗಬೇಕಾಗಿತ್ತು, ನಾನು ಆ್ಯಕ್ಟ್ ಮಾಡಬೇಕಾಗಿತ್ತು. ಕಾರಣಾಂತರಗಳಿಂದ, ಸಮಯದ ಅಭಾವದಿಂದ ನನಗೆ ಸಿನಿಮಾ ಶೂಟಿಂಗ್ ಇದೆ, ನಾನು ಮಾಡೋಕ್ಕಾಗಿಲ್ಲ. ಬಟ್ ನಾನು ತನಿಷಾಗೆ ಹೇಳಿದ್ದೆ, ನನ್ನ ಒಂದು ಸಪೋರ್ಟ್ ಈ ಸಿನಿಮಾಕ್ಕೆ 100% ಇದ್ದೇ ಇರುತ್ತೆ ಅಂತ. <laughs> ಸೊ ಈ ಸಿನಿಮಾ ಆ್ಯಕ್ಚುಲಿ ಒಂದು ಬಹಳ ವಿಭಿನ್ನವಾದ ಸಿನಿಮಾ. ಸ್ಟಾರ್ಟಿಂಗಿಂದ ಹೇಳ್ಬೇಕಂದ್ರೆ ಕೋಮಲ್ ಸರ್, ಇದುವರೆಗೂ ನಾವು ಅವ್ರನ್ನ ನೋಡೇ ಇಲ್ಲ. ಅಂತ ಒಂದು ವಿಭಿನ್ನ ಪಾತ್ರದಲ್ಲಿ ಅವರು ಕಾಣಿಸ್ಕೊಂಡಿದ್ದಾರೆ. ಆ್ಯಂಡ್ ತನಿಷಾ ಅಫ್ಕೋರ್ಸ್ ನಮ್ಗೆಲ್ಲರಿಗೂ ಗೊತ್ತು, ಬಹಳ ಒಳ್ಳೆ ನಟಿ ಅಂತ. And as a producer, first time Kuppandas production ಇಂದ ಒಂದು ಬಹಳ ಉತ್ತಮವಾದಂಥ ಸಿನಿಮಾವನ್ನ ನಿರ್ಮಾಣ ಮಾಡಿದ್ದಾರೆ. ಯಾರ್ಯಾರು ಈ ಸಿನಿಮಾ, ಏನ್ ಹೇಳೋದು, ಈ ಸಿನಿಮಾ ಎಲ್ಲರೂ ಖಂಡಿತವಾಗ್ಲೂ ಬಂದು ನೋಡ್ಬೇಕು ಅಂತ ಕೇಳ್ಕೊತೀನಿ. ಅಷ್ಟೇ ಅಲ್ಲದೆ ಒಬ್ರು ಪ್ರೊಡ್ಯೂಸರ್ ಆಗಿ ತುಂಬಾ ಜನ ಕಲಾವಿದರನ್ನ ಈ ಸಿನಿಮಾದಲ್ಲಿ ಸೇರಿಸಿದ್ದಾಳೆ. ಅಂಡ್ ಯಾರ್ಯಾರು ಬಿಗ್ ಬಾಸ್ ಫಾಲೋವರ್ಸ್ ಇರ್ತೀರಾ, ಬಿಗ್ ಬಾಸ್ ಕಂಟೆಸ್ಟೆಂಟ್ಸ್ನ ಈ ಸಿನಿಮಾದ ತೆರೆ ಮೇಲೆ ನೋಡ್ಬೋದು. ಅಂಡ್ ನನ್ನ ಆಲ್ಮೋಸ್ಟ್ ಎಲ್ಲರೂ ನನ್ನ ಸ್ನೇಹಿತರೆ ಇದ್ರಲ್ಲಿ ಆಕ್ಟ್ ಮಾಡಿರೋರು. I wish all the best to Kona and all the best. ತುಂಬಾ ಚೆನ್ನಾಗಿ ಆಕ್ಟ್ ಮಾಡಿದೆ ಸರ್. ಸೊ RK sir ಅಂತ ಒಂದು ಪ್ರೊಡ್ಯೂಸರ್ ಫಾರ್ ಕೋಣ. ಅವರು ಈ ಸಿನಿಮಾದ ಶುರುವಿನಿಂದ ಸಿನಿಮಾ ಮುಗಿಯೋವರೆಗೂ ಅವ್ರು ಎಷ್ಟು ಕಷ್ಟಪಟ್ಟಿದ್ದಾರೆ ಈ ಸಿನಿಮಾಗೆ ಅಂತ ನಾನು ನೋಡಿದ್ದೀನಿ. ಸೊ ಇವರಿಗೆ, ಹೊಸ ತಂಡಕ್ಕೆ ಒಳ್ಳೇದಾಗಬೇಕು. ಹೆಚ್ಚು ಜನ ಬಂದು ಈ ಸಿನಿಮಾ ನೋಡಿದ್ರೆ ಸಿನಿಮಾ ತಂಡಕ್ಕೆ ಒಳ್ಳೇದಾಗುತ್ತೆ, ಸಿನಿಮಾಗೆ ಒಳ್ಳೇದಾಗುತ್ತೆ, ನಮ್ಮ ಕನ್ನಡ ಇಂಡಸ್ಟ್ರಿಗೆ ಒಳ್ಳೇದಾಗುತ್ತೆ. I wish you all the best, Tanisha.